ಲಾಸ್ಟ್ ಇಯರ್ ಇದೇ ಬಾಸ್ ರೀಟ್ರೀಟ್ಮೆಂಟ್ ಪ್ರೋಗ್ರಾಮ್ ಬಂದಾಗ ಈಗೇನು ಸ್ಪೀಚ್ ಇತ್ತಲ್ಲ, ಇದೇ ಸೇಮ್ ಸ್ಪೀಚ್ ಕೇಳಿ ನನಗೆ ಈ ಕಮ್ಯುನಿಟಿ ಒಳಗೆ ಏನೋ ಒಂದು ಅಪಾರ ಶಕ್ತಿ ಐತಿ, ಇಲ್ಲಿ ಬೆಳವಣಿಗೆ ಜಾಸ್ತಿ ಐತಿ, ಈ ಕಮ್ಯುನಿಟಿ ಜೊತೆ ನಾ ಇದ್ರೆ ನಾ ದಾರಿ ತಪ್ಪಂಗಿಲ್ಲ ಅನ್ನೋದು ನನ್ನ ಮನಸ್ಸಿಗೆ ಕನ್ಫರ್ಮ್ ಆಯ್ತು. ಮೂರ್ನಾಲ್ಕು ತಿಂಗಳು ಕಂಟಿನ್ಯೂ ಡೈಮಂಡ್ ಮೆಂಬರಾಗಿ ಕ್ಲಾಸಿಗೆ ಅಟೆಂಡ್ ಆಗ್ತಿದ್ದೆ. ಬುಧವಾರ ಬೆಳಗ್ಗೆ ಟೈಕೂನ್ ಕ್ಲಾಸ್ ಒಳಗೆ ನಲ್ವತ್ತೈದ್ರ ಮ್ಯಾಗ ಮಾರ್ಕ್ಸ್ ನನಗೆ ತೆಗಿಯೋಕ್ಕಾಗವಲ್ಲ. ಯಾಕೆ? ನಾ ಏನೋ ತಪ್ಪಾದನು, ಅದು ಯಾರನ್ನ ಕೇಳಬೇಕು? ಯಾರೋ ನನಗೆ ಅವಾಗ ಜಸ್ಟ್ ಕ್ಲಾಸಲ್ಲಿ ಕೇಳವ. ಎಲ್ಲ ಕ್ವಶನ್ಸನ್ನು ಬರೆದುಕೊಂಡು ವೀಕ್ಲಿ ಮತ್ತು ಮಂತ್ಲಿ ಕ್ಯಾಲೆಂಡ್ರನ್ನ ಏನು ಹೊಂದಿಸ್ಕೊಂಡು ಇಂಪ್ಲಿಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಒಳ್ಳೆ ರಿಸಲ್ಟ್ ಕಂಡಿತ್ತು ನನಗೆ ಆಗ. Thank you thank you. ಆ ರಿಸಲ್ಟ್ ನನಗೆ ಹಿಂಗೆ ಬಿ ಟಿ ಎ ಒಳಗೆ ಬಿ ಟಿ ಇಲ್ದ ನಾ ಬಿಸ್ನೆಸ್ ಜೊತೆಗೆ ಬಿಸ್ನೆಸ್ ಒಳಗೆ ಗ್ರೋತ್ ಆಗಂಗಿಲ್ಲ ಅನ್ನೋದು ನನ್ನ ಮನಸ್ಸಿಗೆ ಪೂರ್ಣ ನಾಟ್ತು. ಬಿ ಟಿ ಎ ನನ್ನ ಜೀವನದ ವಿತ್ ಬಿಸ್ನೆಸ್ನ ಭಗವದ್ಗೀತೆ ಕೂಡ ಅದು.
ಇದೀಗ ನಾವು ಕೇಳಲಿದ್ದ ಮಾತು ಕೇವಲ ಶಬ್ದವಲ್ಲ, ಅದು ಮನಸ್ಸು ತಟ್ಟುವ ಶಕ್ತಿ. ಇವರ ಮಾತು ನಾವೆಲ್ಲರೂ ಬದುಕಿನಲ್ಲಿ ಬದಾವ ಬದಲಾವಣೆ ತರಲಿ. ಇವರು ನಮ್ಮ ಹೆಮ್ಮೆಯ ಬಿ ಟಿ ಎ ಮೆಂಬರ್. ಜೋರಾದ ಚಪ್ಪಾಳೆ ತಟ್ಟಿ ಅವ್ರನ್ನ ವೇದಿಕೆಗೆ ಕರೆಯೋಣ. ಎದ್ದು ನಿಂತು ಜೋರಾದ ಚಪ್ಪಾಳೆ ತಟ್ಟಿ. MITRA AGRO COMMUNICATION ಮಾಲೀಕರಾದ ಮಿಸ್ಟರ್ ಶಿವಾನಂದ್ ಮುಧೋಳ್.
ರಿಯಲಿ ನಾನು ತುಂಬ ಬಡತನದಿಂದ ಬಂದ ವ್ಯಕ್ತಿ. ನಾನು ಫಿಫ್ತ್ ಸ್ಟ್ಯಾಂಡರ್ಡಿಂದ ಅಪ್ ಟು ಬಿ ಎಡ್ವರೆಗೆ ನಾನು ಕೂಲಿ ಕೆಲಸ ಅಥವಾ ಯಾವುದೋ ಒಂದು ಕೆಲಸ ಮಾಡುತ್ತಾ ನನ್ನ ಎಜುಕೇಷನ್ ಕಂಪ್ಲೀಟ್ ಮಾಡಿ ಒಂದು ಮನೆಯನ್ನು ಕಟ್ಟಿ ವಿಜೃಂಭಣೆಯಿಂದ ಮದುವೆಯನ್ನು ಕೂಡ ಮಾಡಿಕೊಂಡೆ. ನಾನೊಂದು ಕಂಪ್ನಿಯಲ್ಲಿ ಕೆಲಸ ಮಾಡುತ್ತಿದ್ದೆ. ಆ ಕಂಪ್ನಿ ಒಳಗೆ ಇನ್ಸೆಂಟಿವ್ಗೋಸ್ಕರ ಒಂದು ಚಿಕ್ಕ ವಾಗ್ವಾದ ಆದಾಗ ನನಗನಿಸ್ತು, ಇದು ನನಗೆ ಇದನ್ನು ನಂಬ್ಕೊಂಡು ಕೂತ್ರ ಪರ್ಮನೆಂಟು ಅಲ್ಲ, ನೆಕ್ಸ್ಟ್ ಲೆವೆಲ್ ಬೆಳಕೂ ಆಗಲ್ಲ. ದೇವೇಂದ್ರ ಶೆಟ್ಟಿ ಸರ್ ಹೇಳಿದ್ರಲ್ಲ, ಅದು ನನಗೆ ಸೇಮ್ ನನಗೂ ಸಿಚುಯೇಷನ್ನು ಉಂಟಾಗಿದ್ರಿಂದ ನಾ ಏನು ಮಾಡಿದೆ, ನಮ್ಮ ತಂದೆ ತಾಯಿಯ ವಿಚಾರದಂತೆ ಒಂದು ನಾಲ್ಕು ಎಕರೆ ಜಮೀನು ಪ್ಯಾಶಿವ್ ಇನ್ಕಮ್ಗೋಸ್ಕರ ಖರೀದಿ ಮಾಡಿದ ತಕ್ಷಣ ಮನೆಯವರಲ್ಲಿಯೂ ನನ್ನ ಮ್ಯಾಗ ಎಲ್ಲಿಲ್ಲದ ಅಪಾರ ಭರವಸೆ ಉಂಟಾಯಿತು. ಆಗ ಮನೆಯ ಜವಾಬ್ದಾರಿ ಕೂಡ ನನಗೆ ವಹಿಸಿದರು.
ನಾನು ಏನಾದರೂ ಒಂದು ಸಾಧನೆ ಮಾಡಬೇಕು ಮುಂಬರುವ ನನ್ನ ಪೀಳಿಗೆಗಾಗಿ ಅಂದ್ಕೊಂಡು ಕಿಯಾ ಅನ್ನುವ ಒಂದು ಸಂಸ್ಥೆಯನ್ನು ಆರಂಭಿಸಿದೆ. ಆರಂಭಿಸಿದ ಏಳು ವರ್ಷವಾದರೂ ಒಂಚೂರು ಗ್ರೋತ್ ಅನ್ನೋದು ಕಾಣಲಿಲ್ಲ. ನನಗೆ ಒಂದೊಂದು ಸಾರಿ ಹಿಂಗೆ ಅನಿಸ್ತಿತ್ತು, ಮುಂಚೆ ಮುಟ್ಟಿದ್ದೆಲ್ಲ ಚಿನ್ನ ಆಗ್ತಿತ್ತು, ಕೆಟ್ಟ ಕಾಲ ಏನಾದರೂ ನನಗೆ ಶುರು ಆಗೈತಿ, ಇಲ್ಲ ಶನಿ ದೋಷರಿ ಏನ ಬೆನ್ನರು ಹತ್ತಿತ್ತೇನಂತ ಒಂದೊಂದು ಟೈಮಿನ ಹಿಂಗೆ ನಂದು ನಾನೇ ಅನ್ಕೋತಿದ್ದೆ. ಆವಾಗ ಫೇಸ್ಬುಕ್ ಮತ್ತು ಯೂಟ್ಯೂಬ್ ಲಿಂಕ್ ಒಂದಿಗೆ ಬಿ ಟಿ ಎನಲ್ಲಿ ಸಿಲ್ವರ್ ಮೆಂಬರ್ ಆಗಿ ಲಾಸ್ಟ್ ಇಯರ್ ಇದೇ ಬಾಸ್ ರೀಟ್ರೀಟ್ಮೆಂಟ್ ಪ್ರೋಗ್ರಾಮ್ ಬಂದಾಗ ಈಗೇನು ಸ್ಪೀಚ್ ಇತ್ತಲ್ಲ, ಇದೇ ಸೇಮ್ ಸ್ಪೀಚ್ ಕೇಳಿ ನನಗೆ ಈ ಕಮ್ಯುನಿಟಿ ಒಳಗೆ ಏನೋ ಒಂದು ಅಪಾರ ಶಕ್ತಿ ಐತಿ, ಇಲ್ಲಿ ಬೆಳವಣಿಗೆ ಜಾಸ್ತಿ ಐತಿ, ಈ ಕಮ್ಯುನಿಟಿ ಜೊತೆ ನಾ ಇದ್ರೆ ನಾ ದಾರಿ ತಪ್ಪಂಗಿಲ್ಲ ಅನ್ನೋದು ನನ್ನ ಮನಸ್ಸಿಗೆ ಕನ್ಫರ್ಮ್ ಆಯ್ತು. ಆ ಒಂದು ಇದರಿಂದ ಈ ಎಲ್ಲರೂ ಬೆಳೆದವ್ರ ಜೊತೆ ನಾನು ಬೆಳೆದು ತೋರಿಸ್ಬೇಕು ಅನ್ನೋ ಛಲ ತೊಗೊಂಡು ನಾ ಹಂಗೆ ಊರಿಗೆ ಹೋದೆ. ಎಲ್ಲಿ ಮಾತಾಡಲಿಲ್ಲ, ಏನೂ ಇಲ್ಲ. ಊರಿಗೆ ಹೋದೆ, ಮೂರ್ನಾಲ್ಕು ತಿಂಗಳು ಕಂಟಿನ್ಯೂ ಡೈಮಂಡ್ ಮೆಂಬರಾಗಿ ಕ್ಲಾಸಿಗೆ ಅಟೆಂಡ್ ಆಗ್ತಿದ್ದೆ. ಬುಧವಾರ ಬೆಳಗ್ಗೆ ಟೈಕೂನ್ ಕ್ಲಾಸ್ ಒಳಗೆ ನಲ್ವತ್ತೈದ್ರ ಮ್ಯಾಗ ಮಾರ್ಕ್ಸ್ ನನಗೆ ತೆಗಿಯೋಕ್ಕಾಗವಲ್ಲ. ಯಾಕೆ? ನಾ ಏನೋ ತಪ್ಪಾದನು, ಅದು ಯಾರನ್ನ ಕೇಳಬೇಕು? ಯಾರೋ ನನಗೆ ಅವಾಗ ಜಸ್ಟ್ ಕ್ಲಾಸಲ್ಲಿ ಕೇಳವ, ಎಲ್ಲ ಕ್ವಶನ್ಸನ್ನು ಬರೆದುಕೊಂಡು ವೀಕ್ಲಿ ಮತ್ತು ಮಂತ್ಲಿ ಕ್ಯಾಲೆಂಡ್ರನ್ನ ಏನು ಹೊಂದಿಸ್ಕೊಂಡು ಇಂಪ್ಲಿಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಒಳ್ಳೆ ರಿಸಲ್ಟ್ ಕಂಡಿದ್ದು ನನಗೆ. ಆಗ thank you thank you. ಆ ರಿಸಲ್ಟ್ ನನಗೆ ಹಿಂಗೆ ಬಿ ಟಿ ಎ ಒಳಗೆ ಬಿ ಟಿ ಇಲ್ಲದ ನಾ ಬಿಸ್ನೆಸ್ ಜೊತೆಗೆ ಬಿಸ್ನೆಸ್ ಒಳಗೆ ಗ್ರೋತ್ ಆಗಂಗಿಲ್ಲ ಅನ್ನೋದು ನನ್ನ ಮನಸ್ಸಿಗೆ ಪೂರ್ಣ ನಾಟ್ತು. ಬಿ ಟಿ ಎ ನನ್ನ ಜೀವನದ ವಿತ್ ಬಿಸ್ನೆಸ್ನ ಭಗವದ್ಗೀತೆ ಕೂಡ ಅದು. ಅಲ್ಲಿ ನಾವು ನನ್ನ ಜೀವನದಾಗ ಲಾಜಿಕ್ ಜೊತೆ ಫುಲ್ ಮ್ಯಾಜಿಕ್ ರಿಸಲ್ಟ್ ಕಂಡಿರುವಲ್ಲಿ ನಾ ಸ್ಪಷ್ಟ ಗುರಿ ಹಾಕೊಂಡಿದ್ದು ಐದು ವರ್ಷನಾಗ ಒಂದು ನೂರ ಐವತ್ತು ಎಂಪ್ಲಾಯಿಗಳನ್ನು ನಿಷ್ಠಾವಂತ ಅದು ತಯಾರು ಮಾಡೋದು, ಪ್ಲಸ್ ನಾಲ್ಕು ಸಾವಿರ ಬಿಸ್ನೆಸ್ ಓನರ್ಸ್ಗಳಿಗೆ ನನ್ನ ಸೇವೆಯನ್ನು ಸಲ್ಲಿಸುವುದು. ಇನ್ನು ಲಾಂಗ್ ಟರ್ಮ್ ವಿಷನ್, ರೈತರು ಬೆಳೆದ ಬೆಳೆಯನ್ನು ಎಕ್ಸ್ಪೋರ್ಟ್ ಮಾಡುವ ಮೂಲಕ, ಅಂದರೆ ಒಣದ್ರಾಕ್ಷಿ ಮೇನ್ ಮಾಡೋದು ನಾ ವರ್ಕು ದ್ರಾಕ್ಷಿ ಮೇಲೆ, ಅವರು ಬೆಳೆದ ಒಣದ್ರಾಕ್ಷಿಯನ್ನು ಎಕ್ಸ್ಪೋರ್ಟ್ ಮಾಡುವ ದೊಡ್ಡ ಸಂಸ್ಥೆ, ಮಿನಿಮಮ್ ಅಂದರೆ ಸಾವಿರ ಕೋಟಿಯ ಸಾಮ್ರಾಜ್ಯ ನಿರ್ಮಿಸುವುದು, ಇದು ನನ್ನ ಮುಖ್ಯ ಗುರಿ. ಅಟ್ಟೇ ಪವರ್ಫುಲ್ಲಾಗಿ ಪೀಸ್ಫುಲ್ಲಾಗಿ ಬೆಳಿಲಾಕ ಕಾರಣೀಭೂತರಾದ ಸತ್ಯ ಸರರು, ಅನು ಮೇಡಮ್ನವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
Super sir, sir congratulation sir. ಮತ್ತೊಂದ್ಸಲ ಹೇಳ, East or West, East or West.